ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚುನಾವಣೆ ಒಂದೆರಡು ದಿವಸ ಬಾಕಿ ಇರಬೇಕಾದ್ರೆ ಹಾಸನದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದವರು, ಮೈತ್ರಿ ಅಭ್ಯರ್ಥಿ ಆಗಿದ್ದ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ಒಂದಿಷ್ಟು ಅಶ್ಲೀಲ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗಿತ್ತು. ಪೆನ್ ಡ್ರೈವ್ ಪ್ರಹಸನ ಹಾಸನದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿಬಿಡ್ತು. ಆದ್ರೆ ಇದೀಗ ಈ ಪ್ರಕರಣ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲದೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದು, ರಾಜ್ಯ ಸರ್ಕಾರ ಪ್ರಕರಣವನ್ನ ತೀವ್ರ ಗಂಭೀರವಾಗಿ ಪರಿಗಣಿಸಿದೆ. ಈಗಾಗಲೇ ಪ್ರಕರಣವನ್ನ ಭೇದಿಸುವ ನಿಟ್ಟಿನಲ್ಲಿ ಎಸ್ I ಟಿಯನ್ನು ಕೂಡ ರಚನೆ ಮಾಡಲಾಗಿದೆ. ಎಸ್ I ಟಿಯ ಐದು ತಂಡಗಳು ರಾಜ್ಯದ ಅಂತ ಅಂದ್ರೆ ಹಾಸನ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಈ ಪ್ರಕರಣವನ್ನ ಭೇದಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ರಾಜ್ಯ ಮಹಿಳಾ ಆಯೋಗ ಸಂತ್ರಸ್ತೆಯರು ಹಾಗೂ ವಿಡಿಯೋಗಳಲ್ಲಿರುವ ಮಹಿಳೆಯರ ಪರವಾಗಿ ನಿಂತಿದೆ. ರಾಷ್ಟ್ರ ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿದೆ. ಮಹಿಳಾ ರಕ್ಷಣೆಗಳ ಆಯೋಗ ಇವತ್ತು ಎಂಟ್ರಿ ಕೊಟ್ಟಿದೆ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಈಗಾಗಲೇ ಎಸ್ I T ತಂಡ ವಿಡಿಯೋವನ್ನ ಇಟ್ಟುಕೊಂಡಿದ್ದರು, ವಿಡಿಯೋವನ್ನ ಕೊಟ್ಟರು ಎನ್ನಲಾಗುವ ಪ್ರಜ್ವಲ್ ರೇವಣ್ಣ ಅವರ ಕಾರು ಚಾಲಕ ಕಾರ್ತಿಕ್ ಅನ್ನ ಈಗಾಗಲೇ ಡ್ರಿಲ್ ಮಾಡಿದ್ದಾರೆ. ಇದರೊಟ್ಟಿಗೆ ನವೀನ್ ಗೌಡ ಅಂತಕ್ಕಂಥವರ ಮೇಲೆ ಕೂಡ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ ಜೆಡಿಎಸ್ ನವರು, ವಿಡಿಯೋಗಳನ್ನ ವೈರಲ್ ಮಾಡಿದ್ದಿವ್ರು ಅಂತ. ಸದ್ಯ ಅವರು ಕೂಡ ಎಲ್ಲ ತಲೆಮರೆಸ್ಕೊಂಡಿದ್ದಾರೆ ನವೀನ್ ಗೌಡ ಅಂತಕ್ಕಂಥದ್ದು. ಈಗಾಗಲೇ ಎಸ್ I T ಅವ್ರಿಗೂ ಕೂಡ ನೋಟಿಸ್ ಅನ್ನ ನೀಡಿದೆ. ಇಷ್ಟೆಲ್ಲದರ ನಡುವೆ ಚುನಾವಣೆ ಮುಗೀತು, ಕಾರ್ ಡ್ರೈವರ್ ಕಾರ್ತಿಕ್ಗೆ ನೋಟಿಸ್ ಕೊಟ್ರು, ನವೀನ್ ಗೌಡ ಅವರಿಗೆ ನೋಟಿಸ್ ಕೊಟ್ರು. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ಕೂಡ ಹಾಸನ ಜಿಲ್ಲೆಯಲ್ಲಿ ವಿಡಿಯೋಗಳು ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಹೆಂಗ ವೈರಲ್ ಆಗ್ತಾ ಇದೆ? ಎಸ್ I T ತಂಡ ರಚನೆ ಆಗಿದೆ, ಇಷ್ಟೆಲ್ಲ ಕೂಡ ಅಧಿಕಾರಿಗಳು ಎಲ್ಲರೂ ಕೂಡ, ಪೊಲೀಸ್ ಅಧಿಕಾರಿಗಳು, ಮಹಿಳಾ ಆಯೋಗ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೆ. ಆದರೂ ಕೂಡ ಹೆಂಗೆ ಮತ್ತೆ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗುವ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ ಅನ್ನೋ ಪ್ರಶ್ನೆಗೆ ಉತ್ತರ ಮಾತ್ರ ಸಿಗ್ತಾ ಇಲ್ಲ. ಇನ್ನು ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡ್ಕೊ ಬನ್ನಿ. ಹಾಸನದಲ್ಲಿ ಮುಂದುವರೆದ ಪೆನ್ ಡ್ರೈವ್ ಪ್ರಹಸನ. ಹಾಸನದಲ್ಲಿ ಪೆನ್ ಡ್ರೈವ್ ಪ್ರಹಸನ ಮತ್ತೆ ಮುಂದುವರಿತಾ ಇದೆ. ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ಮತ್ತಷ್ಟು ವಿಡಿಯೋಗಳು ಇವತ್ತು ಹೊರಗೆ ಬಂದಿವೆ. ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ಮತ್ತಷ್ಟು ವಿಡಿಯೋಗಳು ಮತ್ತೆ ವೈರಲ್ ಆಗ್ತಾ ಇದೆ. ಹಾಸನ ಹೊಳೆನರಸೀಪುರದಲ್ಲಿ ಮತ್ತಷ್ಟು ವಿಡಿಯೋಗಳನ್ನ ಹರಿಬಿಟ್ಟಿದ್ದಾರೆ ಕಿರಾತಕರು. ಪ್ರತಿಷ್ಠಿತ ಮಹಿಳಾ ಅಧಿಕಾರಿಗಳೊಟ್ಟಿಗಿನ ಅಶ್ಲೀಲ ವಿಡಿಯೋಗಳು ಶೇರ್ ಆಗ್ತಾ ಇದ್ದಾವೆ. ಹಾಸನ ಹೊಳೆನರಸೀಪುರದಲ್ಲಿ ಕಾರ್ಯನಿರ್ವಹಿಸಿದ ಅಧಿಕಾರಿಗಳ ವಿಡಿಯೋವನ್ನ ವೈರಲ್ ಮಾಡಲಾಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲೇ ಕಾರ್ಯನಿರ್ವಹಿಸಿದ ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳ ವಿಡಿಯೋವನ್ನ ವೈರಲ್ ಮಾಡಲಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರೋ ಅಶ್ಲೀಲ ವಿಡಿಯೋಗಳು ಕಳೆದ ಒಂದು ದಿವಸಗಳಿಂದ, ನಿನ್ನೆಯಿಂದ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಎಸ್ I T ಅಧಿಕಾರಿಗಳ ತನಿಖೆ ನಡುವೆಯೂ ಮತ್ತಷ್ಟು ವಿಡಿಯೋಗಳು ಹೊರಬಿದ್ದಿದ್ದು ಹೇಗೆ ಅನ್ನೋ ಪ್ರಶ್ನೆ ಮನೆ ಮಾಡ್ತಾ ಇದೆ. ಇಷ್ಟೆಲ್ಲ ತನಿಖೆ ನಡೀತಾ ಇದೆ, ಇಷ್ಟೆಲ್ಲ ಬಿಗಿ ಭದ್ರತೆಗಳನ್ನ ಮಾಡಲಾಗ್ತಾ ಇದೆ, ಆದ್ರೂ ಕೂಡ ವಿಡಿಯೋ ಹೇಗೆ ವೈರಲ್ ಆಗ್ತಾ ಇದೆ ಅನ್ನೋದು ಈಗ ಪ್ರಶ್ನೆ.
ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ ಐ ಟಿ ಟೀಮ್ ರಚನೆ ಆಗಿದೆ. ಎಸ್ ಐ ಟಿ ಟೀಮ್ ಅನ್ನ ರಚನೆ ಮಾಡಿ ಪ್ರಕರಣವನ್ನ ಭೇದಿಸುವ ನಿಟ್ಟಿನಲ್ಲಿ ಐದು ತಂಡಗಳಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರದೋ ರಾಜಕೀಯ ಜಿದ್ದು, ಯಾರದೋ ಮೇಲಿನ ವೈಷಮ್ಯ, ಯಾರನ್ನೋ ರಾಜಕೀಯವಾಗಿ ತುಳಿಯಬೇಕೆನ್ನುವ ಉದ್ದೇಶದಿಂದ ಪೆನ್ ಡ್ರೈವ್ ಪ್ರಹಸನವನ್ನ ಹಾಸನದಲ್ಲಿ ತಂದ್ರು. ಎಸ್, ಫೈನ್. ಆದರೆ ಆ ವಿಡಿಯೋದಲ್ಲಿರ್ತಕ್ಕಂಥ ಮಹಿಳೆಯರು, ಮಹಿಳಾ ಅಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು, ಇವರ ಬದುಕೇನಾಗಬಹುದು, ಇವರ ಮುಂದಿನ ಕೌಟುಂಬಿಕ ಜೀವನ ಏನಾಗಬಹುದು, ಸಾರ್ವಜನಿಕವಾಗಿ ಅವರ ಬದುಕು ಯಾವ ಸ್ಥಿತಿಗೆ ತಲುಪಬಹುದು, ಇವ್ಯಾವನ್ನು ಯೋಚನೆ ಮಾಡಲಿಲ್ಲ. ರಾಜಕೀಯವಾಗಿ ಇವೆಲ್ಲ ಮಾಡಿದ್ರು. ಚುನಾವಣೆಗೆ ಎರಡು ದಿವಸ ಬಾಕಿ ಇರಬೇಕಾದ್ರೆ ಹಾಸನದ ಜೆಡಿಎಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಂತಹ ಕಾರ್ಯಕರ್ತೆಯರು, ಮುಖಂಡೆಯರು ಸೇರಿದಂತೆ ಕೆಲ ಅಧಿಕಾರಿಗಳ ವಿಡಿಯೋಗಳನ್ನ ವೈರಲ್ ಮಾಡಿದ್ರು ಪೆನ್ ಡ್ರೈವ್ ಹೆಸರಲ್ಲಿ. ಚುನಾವಣೆಯು ಮುಗ್ದೋಯ್ತು, ಎಸ್ ಐ ಟಿ ಟೀಮ್ ರಚನೆ ಆಯ್ತು, ಪ್ರಜ್ವಲ್ ರೇವಣ್ಣ ತಲೆ ಮರೆಸ್ಕೊಂಡು ಹೋದ್ರು. ಈಗ ಅವರನ್ನ ಕರ್ಕೊಂಬರಕ್ಕೆ ಮೋಸ್ಟ್ ವಾಂಟೆಡ್ ಅಂತ ಹೇಳಿ ಎಲ್ಲ ಏರ್ಪೋರ್ಟ್ಗಳಿಗೆ ಪ್ರಜ್ವಲ್ ರೇವಣ್ಣ ಅವ್ರು ಎಲ್ಲೇ ಕೂಡ ಸಿಕ್ಕಿದ್ರು ಕೂಡ ಅವರನ್ನ ವಶಕ್ಕೆ ಪಡಿಬೇಕು ಅಂತ ಎಸ್ ಐ ಟಿ ತಂಡ ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿದೆ. ಮಹಿಳಾ ಆಯೋಗಗಳು ಇವತ್ತು ಸಂತ್ರಸ್ತೆಯರು, ಮಹಿಳೆಯರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದಾವೆ. ಸಾಕಷ್ಟು ವಿವಿಧ ಪರ ಸಂಘಟನೆಗಳು ಇವತ್ತು ಮಹಿಳೆಯರ ರಕ್ಷಣೆಗೆ ನಿಂತಿದ್ದಾವೆ. ಯಾರು ವಿಡಿಯೋವನ್ನ ಮಾಡಿಕೊಂಡರು ಅವರೊಟ್ಟಿಗೆ ಯಾರು ವಿಡಿಯೋವನ್ನ ವೈರಲ್ ಮಾಡಿದ್ರು ಅವರನ್ನು ಕೂಡ ಅರೆಸ್ಟ್ ಮಾಡಬೇಕು, ಅವರನ್ನು ಕೂಡ ಬಂಧಿಸಬೇಕು, ಅವರಿಗೂ ಕೂಡ ಕಠಿಣ ಶಿಕ್ಷೆ ಆಗಬೇಕು ಅಂತ ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲದರ ನಡುವೆಯೂ ಕೂಡ ಮತ್ತೆ ಚುನಾವಣೆ ಮುಗೀತು, ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸ್ತು, ಎಸ್ ಐ ಟಿ ಟೀಮ್ ರಚನೆ ಆಯ್ತು, ಮಹಿಳಾ ಆಯೋಗ ಬಂತು, ಇವೆಲ್ಲವೂ ಆದ್ರೂ ಕೂಡ ವಿಡಿಯೋ ವೈರಲ್ ಆಗೋದ್ ಮಾತ್ರ ನಿಲ್ಲಲಿಲ್ಲ. ವಿಡಿಯೋ ವೈರಲ್ ಆಗೋದ್ ನಿಲ್ತಾ ಇಲ್ಲ. ನಿನ್ನೆ ಮೇ ಒಂದು, ನಿನ್ನೆ ಹೊಳೆನರಸೀಪುರ ಭಾಗದಲ್ಲಿ ಈ ವಿಡಿಯೋಗಳು ವೈರಲ್ ಆದವು. ಮತ್ತೆ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ ವಿಡಿಯೋಗಳು, ಮತ್ತದೇ ಅಶ್ಲೀಲ ವಿಡಿಯೋಗಳು, ಮತ್ ಅದೇ ಅಧಿಕಾರಿಗಳು. ಹೊಳೆನರಸೀಪುರ ಹಾಸನ ಜಿಲ್ಲೆಯಲ್ಲಿ ಕಾರ್ಯವನ್ನ ನಿರ್ವಹಿಸಿದ ಮಹಿಳಾ ಅಧಿಕಾರಿಗಳ ಮುಖಭಾವ ಚಿತ್ರವನ್ನ ಹೊಂದಿರತಕ್ಕಂತ ವಿಡಿಯೋಗಳನ್ನ ವೈರಲ್ ಮಾಡಲಾಗ್ತಾ ಇದೆ, ವಾಟ್ಸ್ಆಪ್ಗಳಲ್ಲಿ ಶೇರ್ ಆಗ್ತಾ ಇದೆ. ಚುನಾವಣೆ ಮುಗಿದು ಎಲ್ಲವೂ ಆಯ್ತು, ರಾಜಕೀಯ ಜಿದ್ದು ಮುಗೀತು ಅನ್ಕೊಳ್ಳೋಣ, ಆದ್ರೂ ಯಾಕೆ ಪ್ರವೃತ್ತಿ ಮುಂದುವರಿತಾ ಇದೆ? ಇದು ಒಂದು ಪಾರ್ಟ್ ಆದ್ರೆ ಮತ್ತೊಂದು ಕಡೆ ಮತ್ತೊಂದ್ ಕಡೆ ನಾವು ಯೋಚನೆ ಮಾಡಬೇಕು. ಈಗಾಗಲೇ ವಿಡಿಯೋ ಪೆನ್ ಡ್ರೈವ್ ನನ್ನ ಹತ್ರ ಇತ್ತು, ಇದನ್ನ ನಾನು ದೇವರಾಜೇಗೌಡರಿಗೆ ಕೊಟ್ಟಿದ್ದೆ ಅಂತ ಹೇಳಿದ ಕಾರ್ತಿಕ್ ಅನ್ನ ಈಗಾಗಲೇ ವಿಚಾರಣೆಗೊಳಪಡಿಸಿದ್ದಾರೆ. ಕಾರ್ತಿಕ್ ಸದ್ಯ ಎಲ್ಲೋ ತಲೆಮರೆಸ್ಕೊಂಡಿದ್ದಾನೆ ಅಂತ ಮತ್ತೊಂದ್ ಕಡೆ ಹೇಳಲಾಗ್ತಾ ಇದೆ. ಇದರೊಟ್ಟಿಗೆ ವಿಡಿಯೋವನ್ನ ಪಸರಿಸಿದಂತ ಪಸರಿಸಿದ ಎನ್ನಲಾದ ನವೀನ್ ಗೌಡ ಅಂತ ಅಂತವ್ರ ಮೇಲೂ ಕೂಡ ಈಗ ಕೇಸ್ ಆಗಿದೆ, ಅವ್ರ ಮೇಲೆ ಕೂಡ ಎಫ್ I R ಆಗಿದೆ, ಆತನ್ನು ಕೂಡ ಎಸ್ ಐ ಟಿ ತನಿಖೆಗೆ ಕರೆದಿದೆ. ಇವೆಲ್ಲದ್ರ ಬೆನ್ನಲ್ಲೇ ಮತ್ತೆ ವಿಡಿಯೋ ಯಾಕೆ ವೈರಲ್ ಆಯ್ತು, ಹೇಗೆ ವೈರಲ್ ಆಯ್ತು ಅನ್ನೋದು ಪ್ರಶ್ನೆ.
ಅಂದ್ರೆ ಈ ಬಗ್ಗೆ ಪ್ರಕರಣವನ್ನ ಒಂದು ದಿಕ್ಕಿನಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ರೆ ಮತ್ತೊಂದು ದಿಕ್ಕಿನಲ್ಲಿ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗುವ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗುವ ಅಂತ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಈ ಕ್ಷಣದವರೆಗೂ ಕೂಡ ಇದು ಅವರದ್ದೇ ಅಂತ ಅಧಿಕೃತವಾದ ವರದಿ ಬಂದಿಲ್ಲ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾಗುವ ಹಾಸನ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸಿದ ಮಹಿಳಾ ಅಧಿಕಾರಿಗಳ ವಿಡಿಯೋವನ್ನ ಕಳೆದ ಒಂದು ದಿನಗಳಿಂದ ಎಲ್ಲೆಡೆ ವೈರಲ್ ಮಾಡಲಾಗ್ತಾ ಇದೆ. ಯಾಕೆ, ಹೇಗೆ, ಯಾಕೆ ಅನ್ನೋದಕ್ಕಿಂತ ಯಾಕೆ ಅನ್ನೋದು ಒಂದು ಪ್ರಶ್ನೆ. ಯಾಕೆಂದ್ರೆ ಈಗಾಗಲೇ ಚುನಾವಣೆಯಲ್ಲಿ ನೀವು ಅವ್ರನ್ನ ಸೋಲ್ಸಕ್ಕೋ ಮತ್ತೊಂದು ಕಾರಣಕ್ಕೋ ವೈರಲ್ ಮಾಡಿದ್ರು ಒಂದಣ, ಚುನಾವಣೆನೂ ಮುಗಿದೋಯ್ತು, ಎಸ್ ಐ ಟಿ ಟೀಮ್ ರಚನೆಯಾಗಿ ಇಷ್ಟು ಸ್ಟ್ರಿಕ್ಟ್ ಆಗಿ ತನಿಖೆ ನಡೀತಾ ಇದೆ. ಹೊಳೆನರಸೀಪುರದಲ್ಲಿ ರೇವಣ್ಣ ಅವರು, ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಈಗಾಗಲೇ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಇಷ್ಟೆಲ್ಲದ್ರ ಬೆನ್ನಲ್ಲೇ ಮತ್ತೆ ಯಾಕೆ ವಿಡಿಯೋವನ್ನ ವೈರಲ್ ಮಾಡ್ತಾ ಇದ್ದಾರೆ? What is the motto behind this ಅನ್ನೋದೀಗ ಇಲ್ಲಿ ಪ್ರಶ್ನೆ ಆಗುತ್ತೆ. ಹಾಗಿದ್ರೆ ಇವರ ಮೋಟೋ ಏನು? ಪ್ರಜ್ವಲ್ ರೇವಣ್ಣ ಅವರ ಚುನಾವಣೆಯಲ್ಲಿ ಸೋಲಿಸಬೇಕು ಅನ್ನೋದು ಮಾತ್ರ ಆಗಿರ್ಲಿಲ್ವಾ? ಹಾಗಿದ್ರೆ ಇವರ ಮೋಟ, ಇವರ ಮೋಟೋ ಏನು ಅನ್ನೋದು ಈಗ ಸ್ಪಷ್ಟ ಆಗ್ಬೇಕಾಗತ್ತೆ. ಎಲ್ಲವೂ ಮುಗೀತು, ಇನ್ನೇನ್ ತನಿಖೆ ನಡೆದು ಎಫ್ ಎಸ್ ಎಲ್ಗೂ ಕೂಡ ಎಫ್ ಎಸ್ ಎಲ್ಗೂ ಕೂಡ ಕಳಿಸಲಾಗಿದೆ ಕಾರ್ತಿಕ್ ಅವರ ಫೋನ್ ಅನ್ನ. ಆ ವಿಡಿಯೋಗಳಲ್ಲಿ ಇರ್ತಕ್ಕಂಥ ಸತ್ಯಾಸತ್ಯತೆ ಎಷ್ಟಿದೆ, ಇದು ಮಾಫ್ ಮಾಡಿರೋದ ಏನು ಅನ್ನೋದನ್ನು ಕೂಡ ಈಗಾಗಲೇ ತನಿಖೆಗೆ ಕಳಿಸಲಾಗಿದೆ. ಇಷ್ಟೆಲ್ಲದರ ನಡುವೆಯೂ ಕೂಡ ಮತ್ತಷ್ಟು ವಿಡಿಯೋಗಳನ್ನ ವೈರಲ್ ಮಾಡ್ತಾ ಇದ್ದಾರೆ. ಇವರ ಹಿಂದಿರ್ತಕ್ಕಂಥ ದುರುದ್ದೇಶ ಏನು ಅನ್ನೋದು ಈಗ ಹೊರ ಬರ್ಬೇಕಾಗತ್ತೆ. ಹಾಗೂ ಯಾರೀ ಕೆಲಸ ಮಾಡ್ತಾ ಇದ್ದಾರೆ, ಜರೂರಾಗಿ ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ, ಜರೂರಾಗಿ ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಮತ್ತಷ್ಟು ವಿಡಿಯೋಗಳ ವೈರಲ್ ಆಗ್ತಾವೆ ಅಂತಕ್ಕಂಥ ಗಾಳಿ ಸುದ್ದಿ ಕೂಡ ಇದೆ. ಇಷ್ಟೇ ಅಲ್ಲ, ಮತ್ತಷ್ಟು ವಿಡಿಯೋಗಳು, ಅರವತ್ತಕ್ಕೂ ಹೆಚ್ಚು ಮತ್ತಷ್ಟು ವಿಡಿಯೋಗಳನ್ನ ವೈರಲ್ ಮಾಡಲಾಗುತ್ತೆ ಅಂತಕ್ಕಂಥ ಗಾಳಿ ಸುದ್ದಿಯು ಕೂಡ ಹರಿದಾಡ್ತಾ ಇದೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಬೇಕಾದ್ರೆ ಈ ಬಗ್ಗೆ ಈ ಕೂಡಲೇ ಕ್ರಮ ತಗೊಬೇಕು. ಸಾಕು, ಈಗಾಗ್ಲೇ ಹಾಸನ ಜಿಲ್ಲೆಯ ಸಾಕಷ್ಟು ಮಹಿಳೆಯರ ಬದುಕನ್ನ ಬೀದಿಗೆ ತಂದು ನಿಲ್ಲಿಸಿದ್ದೀರಿ, ಸಾಕಷ್ಟು ಕಾರ್ಯಕರ್ತರ ಬದುಕನ್ನ, ಸಾಕಷ್ಟು ಹೆಣ್ಮಕ್ಳ ಬದುಕನ್ನ, ಅವರ ಬದುಕಿನ ಒಂದು ಚಿತ್ರಣವನ್ನೇ ಬದಲಾಯಿಸಿದ್ದೀರಿ. ಇವತ್ತು ಅವ್ರು ಹೊರಗೆ ಬರಕ್ ಆಗದೆ ಇರತಕ್ಕಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಿ. ಎಸ್, ಈ ಏನ್ ಹೇಳ್ತಾ ಇದ್ದಾರೆ ಸ್ಕ್ಯಾಂಡಲ್ ಅಂತಕ್ಕಂಥದ್ದು, ಇದು ಒಪ್ಪಂದಿತವಾಗಿ ಆಗಿತ್ತು ಅಥವಾ ಬಲವಂತವಾಗಿ ಆಗಿತ್ತು, ಇವೆಲ್ಲ ತನಿಖೆಯಲ್ಲಿ ಹೊರಗ ಹೊರಬರುತ್ತೆ. ಆದರೆ ಅವರ ಖಾಸಗಿ ಬದುಕಿನ ಚಿತ್ರಾವಳಿಗಳನ್ನ ನಡುರಸ್ತೆಗೆ ತಗೊಬಂದು ಇವರ ಹೊತ್ತು ಅವರ ಬದುಕನ್ನ ಬೆತ್ತಲು ಮಾಡಿ ನಿಲ್ಲಿಸ್ತಕ್ಕಂಥದ್ದು ಇದೆಯಲ್ಲ, ಇದಾಗಬಾರ್ದಿತ್ತು, ಆಗಿತ್ತು, ಆದ್ರೆ ಮುಂದುವರಿತಾ ಇದೆ. ಮಹಿಳಾ ಆಯೋಗ ಈಗಾಗಲೇ ಪೊಲೀಸ್ ಕಮಿಷನರ್ಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ವಿಡಿಯೋಗಳು ಶೇರ್ ಆಗದಂತೆ ತಡೆಗಟ್ಟಬೇಕು, ವಿಡಿಯೋಗಳು ಶೇರ್ ಆಗದಂತೆ ಕ್ರಮ ತೆಗೆದುಕೊಳ್ಬೇಕು ಅಂತ ಮಹಿಳಾ ಆಯೋಗ ಈಗಾಗಲೇ ಪೊಲೀಸ್ ಕಮಿಷನರ್ಗೆ ಕಳೆದ ಎರಡು ದಿನಗಳ ಹಿಂದೆಯೇ ಕೂಡ ದೂರನ್ನ ಕೊಟ್ಟಿದ್ದಾರೆ. ಇಷ್ಟಾದರೂ ಕೂಡ ಈ ಇದಕ್ಕೆ ಕಡಿವಾಣ ಹಾಕಕ್ಕಾಗ್ತಾ ಇಲ್ಲ.
ಪೊಲೀಸ್ ಇಲಾಖೆ ವಿಡಿಯೋಗಳು ಶೇರ್ ಆಗೋದಕ್ಕೆ ಕಡಿವಾಣ ಹಾಕೋದ್ರಲ್ಲಿ ಎಲ್ಲ ಒಂದು ಕಡೆ ವಿಫಲವಾಗಿದ್ಯಾ ಅನ್ನೋದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಕಳೆದೊಂದು ದಿನಗಳಿಂದ ಮತ್ತೆ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಮತ್ತದೇ ಮಹಿಳಾ ಅಧಿಕಾರಿಗಳು, ಮತ್ತದೇ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಇಲ್ಲೆಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಇಲ್ಲೆಲ್ಲೂ ಕೂಡ ಅವರ ಮುಖ ಇಲ್ಲ, ಇಲ್ಲೆಲ್ಲೂ ಕೂಡ ಅವರ ಭಾವಚಿತ್ರ ಕಾಣಲ್ಲ, ವಿಡಿಯೋದಲ್ಲಿ ಎಲ್ಲೂ ಕೂಡ ಅವ್ರು ಕಾಣೋದಿಲ್ಲ. ಆದರೆ ಅವರ ಹೆಸರಲ್ಲಿ ಮಹಿಳೆಯರ ಮಹಿಳೆಯರ ಮಾನ ಮರ್ಯಾದೆಯನ್ನ ಹರಾಜಾಗ್ತಾ ಇದ್ದಾರೆ, ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದಾರೆ. ಇದು ಸ್ಟಾಪ್ ಆಗಬೇಕು, ಸ್ಟಾಪ್ ಆಗಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಆಯೋಗ ಈ ಬಗ್ಗೆ ಕಠಿಣವಾಗಿ ನಿರ್ಧಾರವನ್ನ ಕೈಗೊಳ್ಳಬೇಕು. ಹೆಂಗ್ ಶೇರ್ ಆಗ್ತಾ ಇದೆ, ಮೂಲ ಯಾವುದು, ಮೂಲವನ್ನ ಪತ್ತೆ ಹಚ್ಚಿ ಇದಕ್ಕೆ ಬ್ರೇಕ್ ಹಾಕಬೇಕು. ನಾವ್ ಹೇಳ್ತಾ ಇದ್ದೀವಿ, ಮತ್ತಷ್ಟು ವಿಡಿಯೋಗಳು ವೈರಲ್ ಆಗುತ್ತೆ ಅಂತಕ್ಕಂಥ ರಿಪೋರ್ಟ್ ಇಂಟೆಲಿಜೆನ್ಸಿಗೂ ಕೂಡ ಇದೆ. ಮತ್ತಷ್ಟು ವಿಡಿಯೋಗಳನ್ನ ವೈರಲ್ ಮಾಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಜನ ಎಷ್ಟು ಡಿಫೈನ್ ಮಾಡ್ಕೊಳಕ್ ಮುಂದಾಗ್ತಾರೆ. ಯಾವಾಗ ಜೆ ಡಿ ಎಸ್ ಮುಖಂಡರು, ಕಾರ್ಯಕರ್ತರು, ಕೆಲ ಅಂಧ ಅಭಿಮಾನಿಗಳಿದ್ದಾರಲ್ಲ, ಕೆಲ ಅಂಧ ಅಭಿಮಾನಿಗಳು ಯಾರು ಮಾಡದ್ದಾ, ಯಾರು ಮಾಡಿಲ್ವಾ, ಇದು ಪ್ರಜ್ವಲ್ ರೇವಣ್ಣನಲ್ಲ, ಎಡಿಟೆಡ್ ಅಂತ ಹೇಳ್ದಷ್ಟು ಹೌದಾ ತಗೋ, ಹೌದಾ ತಗೋ ಅಂತ ಸಾಕ್ಷಿ ಕೊಡೋ ಲೆವೆಲ್ ಅಲ್ಲಿ ಇವತ್ತು ವಿಡಿಯೋಗಳನ್ನ ಹಂಚ್ತಾ ಕೂತಿದ್ದಾರೆ. ಸ್ಟಾಪ್ ಆಗಬೇಕು. ಯಾರದ್ದೋ ಜಿದ್ದಿಗೆ, ನಾನು ಪದೇ ಪದೇ ಹೇಳ್ತಾ ಇದೀನಿ, ಯಾರದ್ದೋ ಜಿದ್ದಿಗೆ ಮಹಿಳೆಯರ ಬದುಕನ್ನ ಬೀದಿಗೆ ತರಬೇಡಿ. ಯಾರದ್ದೋ ಜಿದ್ದಿಗೆ ಮಹಿಳೆಯರ ಮಾನ ಮರ್ಯಾದೆಯನ್ನ ಹಾಳು ಮಾಡಬೇಡಿ. ಅವರಿಗೂ ಒಂದು ಕುಟುಂಬವಿದೆ, ಅವರಿಗೂ ಸಾರ್ವಜನಿಕ ಬದುಕಿದೆ, ಸಾರ್ವಜನಿಕವಾಗಿ ಅವರು ತಲೆ ಎತ್ತಿ ಓಡಾಡಬೇಕಾದ ಸ್ಥಿತಿ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಅವರ ಬದುಕನ್ನ ಹಾಳು ಮಾಡಕ್ ಹೋಗಬೇಡಿ. ಇದಿಲ್ಲಿ ಸ್ಟಾಪ್ ಆಗ್ಲಿ, ಸಾಕು. ಇಷ್ಟು ದಿವಸ ಆಗಿರೋದಕ್ಕೆ ತನಿಖೆ ಆಗಿದ್ರೆ ಸಾಕಾಗಿದೆ. ಈಗ ಅದರಿಂದ ವರದಿ ಏನ್ ಬರುತ್ತೆ ನೋಡ್ಬೇಕಾಗತ್ತೆ. ಇಷ್ಟೆಲ್ಲದ್ರ ನಡುವೆ ಮತ್ತಷ್ಟು ವಿಡಿಯೋಗಳು ವೈರಲ್ ಅಂತ ಅಂದ್ರೆ ಯಾವ್ದ್ರಿ ಇದು? ನಾಗರಿಕ ಸಮಾಜ ತಲೆ ತಗ್ಸಂಗಾಗೋಗಿದೆಯಲ್ರಿ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಹಾಸನ ಅಂದ್ರೆ ನಾವು ಹಾಸನ ಅಂದ್ರೆ ಹೆಂಗ್ ಹೆಂಗ್ ವ್ಯಾಖ್ಯಾನ ಮಾಡ್ತಾ ಇದ್ವಿ. ಯುನೆಸ್ಕೋ ಪಟ್ಟಿಗೆ ಸೇರಿದೆ ನಮ್ಮ ಹಾಸನದ ಬೇಲೂರು ಹಳೆಬೀಡು, ಶಿಲ್ಪ ಕಲೆಗಳು, ಶ್ರವಣ ಬೆಳಗೊಳದ ಭವ್ಯ ಮೂರ್ತಿ, ಹಾಸನದಲ್ಲಿ ಬಡವರ ಊಟಿ, ಹಾಸನದಲ್ಲಿ ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ, ಹಾಸನದ ಮಾಜಿ ಪ್ರಧಾನಿಗಳು, ಹಿಂಗೆಲ್ಲ ಕರಿತಾ ಇದ್ದ ಹಾಸನಕ್ಕೆ ಇವತ್ತು ಪೆನ್ ಡ್ರೈವ್ ಅನ್ನೋ ಹಣೆಪಟ್ಟಿ ಕಟ್ಟಿ ನಿಲ್ಸ್ಬಿಟ್ಟಿದ್ದಾರಲ್ಲ. ಹಾಸನದ ಮರ್ಯಾದೆಯನ್ನ ಯಾರೊಬ್ರು ಹಾಳು ಮಾಡಿ ಇವತ್ತು ವಿದೇಶಕ್ಕೆ ಹೋಗಿದ್ದಾರೆ ಅನ್ನೋದು ಫೈನ್, ಸಾಕು, ಮತ್ತೆ ಇದು ಮುಂದುವರಿಯೋದು ಬೇಡ, ಇದು ಇಲ್ಲಿಗೆ ಸ್ಟಾಪ್ ಆಗ್ಲಿ ಅನ್ನೋದು ಕೂಡ ನಮ್ಮ ಆಶಯ. ಅಂಡ್ ಸಂಬಂಧಪಟ್ಟವರು ಈ ಕೂಡಲೇ ಈ ಬಗ್ಗೆ ಕ್ರಮ ತಗೋಬೇಕು. ನಾವು ಮತ್ತೊಮ್ಮೆ ಹೇಳ್ತಾ ಇದೀನಿ, ಮತ್ತಷ್ಟು ವಿಡಿಯೋಗಳನ್ನ ವೈರಲ್ ಮಾಡ್ತಾರೆ ಅಂತಕ್ಕಂಥ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಯಾಕೆ ಈ ಸಂದರ್ಭದಲ್ಲಿ ಯಾಕೆ ಮತ್ತೆ ವಿಡಿಯೋವನ್ನ ವೈರಲ್ ಮಾಡ್ತಾ ಇದ್ದಾರೆ, ಯಾರು ಅವರ ಮೋಟೋ ಏನು ಅಂತ ಕಂಡಿಡಿದು ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಿ, ಮತ್ತೆ ಯಾರು ಕೂಡ ಇದು ಮಾಡಬಾರ್ದು. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಇದು ವೈರಲ್ ಆಗೋದನ್ನ ನಿರ್ಬಂಧಿಸಬೇಕು. ಆಗ ಮಾತ್ರ ನಮ್ಮ ಜಿಲ್ಲೆಯ ನಮ್ಮ ಮಹಿಳೆಯರು, ನಮ್ಮ ಜಿಲ್ಲೆ ಮಹಿಳೆಯರ ಮಾನ ಮರ್ಯಾದೆ, ಅವರ ಬದುಕನ್ನ ನಾವು ಕಾಪಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.